ವೈದಿಕರು ಗುಣಗಳನ್ನು ಅಳವಡಿಸಿಕೊಂಡು ಹುಚ್ಚು ನಾಯಿ ಹಾಗೆ ಬಡಬಡಿಸುವ ಸ್ವಾಮಿಗಳಾಗಿದ್ದಾರೆ. ನನಗೆ ಹೇಸಿಕೆಯಾಗುತ್ತದೆ. ಬುದ್ಧಿಯನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲಾರದೆ ಎಲವಿಲ್ಲದ ನಾಲಿಗೆಯಿಂದ ಇವತ್ತು ಸೂಳೆ ಮಕ್ಕಳಂಥೇಳಿ ಹರಿಬಿಟ್ಟಿರುವ ಶಬ್ದ ಅತ್ಯಂತ ಅವನಿಗೆ ಜೀವನದಲ್ಲಿ ತನ್ನ ತಾಯಿ, ತನ್ನ ಅಕ್ಕ ತಂಗಿಯರ ಬಗ್ಗೆ ಅವನಿಗಿನ್ನೂ ಸರಿಯಾಗಿ ಅರ್ಥ ಆಗಿಲ್ಲ ಅಂತ ನನಗೆ ಅನಿಸುತ್ತದೆ. ಪೂಜ್ಯ ಕನ್ನೇರಿಯ ಕಾಡಸಿದ್ದೇಶ್ವರ ಮಠದ ಶ್ರೀಗಳವರು ಹೇಳಿರ್ತಕ್ಕಂಥ ಹೇಳಿಕೆ ಅತ್ಯಂತ ಹೇಯವಾದ ಮತ್ತು ಖಂಡನೀಯವಾಗಿರ್ತಕ್ಕಂಥ ಹೇಳಿಕೆಯಾಗಿದೆ. ಅಷ್ಟೇ ಅಲ್ಲದೆ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಶಿಷ್ಯರಾಗಿ ಅವರ ಆದರ್ಶ ಗುಣಗಳನ್ನು ಅಳವಡಿಸಿಕೊಳ್ಳಲಾರದೆ ಅತ್ಯಂತ ಕೀಳುಮಟ್ಟದ ಗುಣಗಳನ್ನು ಅಳವಡಿಸಿಕೊಂಡು ಭ್ರಾಂತಿಯಿಂದ ಮನಸ್ಸಿಗೆ ಬಂದಂತೆ ಮಾತನಾಡುವ ಸ್ವಾಮಿಗಳಾದವರು ಅವರು ನಿಜವಾಗಿ ಸ್ವಾಮಿಗಳಲ್ಲ. ಅವರು ಹೇಳಿರ್ತಕ್ಕಂಥ ಹೇಳಿಕೆ ಅತ್ಯಂತ ಅವಿವೇಕದ ಪರಮಾವಧಿ ಮತ್ತು ವೈದಿಕರು ಗುಣಗಳನ್ನು ಅಳವಡಿಸಿಕೊಂಡು ಹುಚ್ಚು ನಾಯಿ ಹಾಗೆ ಬಡಬಡಿಸುವ ಸ್ವಾಮಿಗಳಾಗಿದ್ದಾರೆ. ಮಹಾತ್ಮರ ಬಾಯಿಂದ ಬರ್ತಕ್ಕಂಥ ಉಚ್ಚಾರ ನಾನು ಕೂಡ ಹೇಳಲಿಕ್ಕೆ ನನಗೆ ಹೇಸಿಕೆಯಾಗುತ್ತದೆ. ಬುದ್ಧಿಯನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲಾರದೆ ಎಲವಿಲ್ಲದ ನಾಲಿಗೆಯಿಂದ ಇವತ್ತು ಸೂಳೆ ಮಕ್ಕಳಂಥೇಳಿ ಹರಿಬಿಟ್ಟಿರುವ ಶಬ್ದ ಅತ್ಯಂತ ಅವನಿಗೆ ಜೀವನದಲ್ಲಿ ತನ್ನ ತಾಯಿ, ತನ್ನ ಅಕ್ಕ ತಂಗಿಯರ ಬಗ್ಗೆ ಅವನಿಗಿನ್ನೂ ಸರಿಯಾಗಿ ಅರ್ಥ ಆಗಿಲ್ಲ ಅಂತ ನನಗೆ ಅನಿಸುತ್ತದೆ. ಅಷ್ಟೇ ಅಲ್ಲದೆ ಯಾವುದೇ ಮಾತನಾಡಬೇಕಾದರೆ ಸ್ವಲ್ಪ ಆಲೋಚನೆ, ವಿವೇಕದಿಂದ, ತಿಳುವಳಿಕೆಯಿಂದ ದೊಡ್ಡವರು ದೊಡ್ಡ ಮಾತುಗಳನ್ನು ಆಡಬೇಕು ಹೊರತಾಗಿ ಸಣ್ಣತನ ಮಾಡಿಕೊಂಡು ಏನು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವರ ಹೇಳಿಕೆ ಅದು ಜೀವನದಲ್ಲಿ ಅತ್ಯಂತ ನಮಗೆ ನೋವನ್ನು ತಂದಿರತಕ್ಕಂಥ ಹೇಳಿಕೆಯಾಗಿದೆ. ಅಷ್ಟೇ ಅಲ್ಲದೆ ನಾವು ಯಾವ ಕೃಪಾಪೋಷಿತ ನಾಟಕದವರಲ್ಲ. ನೀವು ಸನ್ಮಾನ್ಯ ಸಿದ್ದರಾಮಯ್ಯನವರ ಕೃಪಾಪೋಷಿತ ನಾಟಕದವರಂತೇಳಿ ನೀನು ಹೇಳಿರ್ತಕ್ಕಂಥ ಹೇಳಿಕೆ ಅದು ನಿಜವಾಗಿ ನೀನು ನಿನ್ನ ಕಣ್ಣಿನಲ್ಲಿ ಏನಂತ ಕೇಳಿದಾಗ ಅದು ಕಾಮಣಿಯಾಗಿದೆ ಅನ್ನೋ ಅಂತ ಅನ್ನಿಸ್ತದೆ ನನಗೆ. ಆ ಕಾಮಣಿಯಾದ ಸಲುವಾಗಿ ನಿನ್ನ ತಲೆ ಏನಾಗಿದೆ ಅಂದರೆ ಅದು ವಿಚಾರವಿಲ್ಲದ ತಲೆಯಾಗಿ ಅತ್ಯಂತ ಹೇಯವಾಗಿ ನೀನು ಮಾತನಾಡಿದ್ದಿ. ಆದರೆ ನಾವು ಮಾಡ್ತಕ್ಕಂಥ ಕೆಲಸ 12ನೇ ಶತಮಾನದ ವಿಶ್ವಗುರು ಬಸವಣ್ಣವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲೇ ನಡೀತೀವಿ ಹೊರತಾಗಿ ಅದು ಬಿಟ್ಟು ನಾವು ಯಾರಿಗೂ ಕೂಡ ಯಾವ ಗುಡಿಗೆ ಹೋಗಬೇಡ ಅಂತ ಎಲ್ಲಿಯೂ ನಾವು ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಯಾವ ಲಿಂಗಾಯತರ ಮಠಾಧೀಶರ ಒಕ್ಕೂಟದವರು ಎಲ್ಲಿನೂ ಹೇಳಿಲ್ಲ. ಮತ್ತು ದಾರು ಕುಡಿಬೇಕು, ಮಾಂಸ ತಿನ್ನಬೇಕು, ಆರಾಮಾಗಿರ್ಬೇಕು ಅನ್ನೋದು ನಾವು ಯಾವ ಮಠಾಧೀಶರು ಹೇಳಿಲ್ಲ. ಆದರೆ ನೀನು ನಿನ್ನ ವಿವೇಕವನ್ನು ಮೀರಿಕೊಂಡು ನಿನ್ನ ಅರಿವನ್ನು ಏನಂತ ಕೇಳಿದಾಗ ಮೀರಿ ಅತ್ಯಂತ ಹೇಯವಾಗಿರ್ತಕ್ಕಂಥ ಮಾತುಗಳನ್ನು ನೀನು ಆಡಿದ್ದಿ. ಅದಕ್ಕಾಗಿ ನಾವು ನಿನ್ನ ಮಾತುಗಳನ್ನು ಖಂಡಿಸ್ತಿದ್ದೇವೆ. ನೀನು ಎಲ್ಲಿ ಬಾ ಅಂದ್ರೆ ಅಲ್ಲಿ ನಾವು ಬರಲಿಕ್ಕೆ ರೆಡಿ ಇದ್ದೆವು. ಅಷ್ಟೇ ಅಲ್ಲದೆ ನಿನ್ನ ಬುದ್ಧಿಯನ್ನು ಏನಂತ ಕೇಳಿದಾಗ ಹಿಡಿತದಲ್ಲಿ ಇಟ್ಕೊಳ್ಬೇಕು, ನಾಲಿಗೆಯನ್ನು ಕೂಡ ನೀನು ಹಿಡಿತದಲ್ಲಿ ಇಟ್ಕೊಳ್ಬೇಕು. ನಿನ್ನ ನಾಲಿಗೆ ಮತ್ತು ಬುದ್ಧಿ ಹಿಡಿತದಲ್ಲಿ ಇಟ್ಟುಕೊಳ್ಳದಿದ್ದರೆ.